ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಾವು ಎಲ್ಲ ಅಧಿಕಾರಿಗಳು ಒಂದು ಕೆಲಸ ಮಾಡಿದ

ಮಾದೇವಪ್ಪ ಬರೋದು ರಿಹಾರ್ಸಲ್ ಇತ್ತಲ್ಲ ರಿಹಾರ್ಸಲ್ ಹೋಗಿ ಲೇಟ್ ಆಗಿ ಹೋಯ್ತು ಅದರಿಂದ ನಾನು ಕ್ಯಾನ್ಸಲ್ ಮಾಡಿ ಸರ್ ನೀವು ಇಷ್ಟು ಆರೋಪ ಮಾಡ್ತಾ ಕೇಂದ್ರದಿಂದ ತೆರಿಗೆ ಹಣ ಬಹಳ ಕಡಿಮೆ ಬರ್ತಾ ಇದೆ ನಮಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇದೆ ಅಂತ ಈಗ ಬರೀ ಮೂರ್ ಸಾವಿರದ ಇನ್ನೂರು ಕೋಟಿ ರೂಪಾಯಿ ವಾಪಸ್ ಕಳಿಸಿದ್ದಾರೆ ಈಗ ನೋಡಪ್ಪ ಉತ್ತರ ಪ್ರದೇಶಕ್ಕೆ ಹದಿನೇಳು ಪರ್ಸೆಂಟ್ ಹದಿನೇಳು ಹದಿನೆಂಟು ಪರ್ಸೆಂಟ್ ನಮಗೆ ಮೂರುವರೆ ಪರ್ಸೆಂಟ್ ನ್ಯಾಯನಾ ಅದೇ ಇದನ್ನು ಸರ್ ಮಾಡಿ ಅಂತ ಹೇಳೋದು ಅಲ್ಲಿಗೆ ಈಗ ಉದ್ದೇಶಪೂರ್ವಕವಾದಂತಹ ಅನ್ಯಾಯ ಅಂತ ಅನಿಸ್ತದೆ ಯಾಕಂದ್ರೆ ನಾವು ಟ್ಯಾಕ್ಸ್ ಅಲ್ಲಿ ಎರಡು ಪರ ಸೆಕೆಂಡ್ ಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಕರ್ನಾಟಕದಿಂದ ನಾಲ್ಕೂವರೆ ಲಕ್ಷ ಕೋಟಿ ಹೋಗ್ತದೆ ನಮಗೆ ಬರೋದು ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ ಅದನ್ನ ಒಂದು ರೂಪಾಯಿ ಕೊಟ್ಟರೆ ಹದಿನಾಲ್ಕು ಪೈಸೆ ನಮಗೆ ವಾಪಸ್ ಕೊಡ್ತೀವಿ ಇದು ಸರಿಯಿಲ್ಲ ಅಂತ ಇದನ್ನು ನಾನು ಕೇಂದ್ರಕ್ಕೆ ಕೊಡಲೇಬೇಡಿ ಅಂತ ಹೇಳಲ್ಲ ಕೊಡಿ ಆದ್ರೆ ನ್ಯಾಯವಾಗ್ತಾ ಕಳೀ ಕಳೆದ ನೋಡಿ ಹದಿನೈದನೇ ಹಣಕಾಸಿನ ಸುಮಾರು ನಮಗೆ ಗ್ರ್ಯಾಂಡ್ಸ್ ಸ್ಪೆಷಲ್ ಗ್ರ್ಯಾಂಡ್ಸ್ ಕೊಟ್ಟಿದ್ರು ಸ್ಪೆಷಲ್ ಗ್ರ್ಯಾಂಡ್ಸ್ನ ಕ್ಯಾನ್ಸಲ್ ಮಾಡಿದವರು ಯಾರು ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಆ ದುಡ್ಡು ಬರಲಿಲ್ಲ ಆಮೇಲೆ ಆರು ಸಾವಿರ ಕೋಟಿನ ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟಿದ್ದರು ಐದು ಸಾವಿರದ ನಾಲ್ಕುನೂರ ತೊಂಬತ್ತು ಕೋಟಿ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿದರು ಅದು ಕೊಡಲಿಲ್ಲ ಆಮೇಲೆ ಅಲ್ಲೇ ಆರು ಸಾವಿರ ಕೋಟಿ ಕೆರೆಗಳಿಗೆ ಮೂರು ಸಾವಿರ ಕೋಟಿ ಕೆರೆಗಳ ಪುನರುಜ್ಜೀವನಕ್ಕೆ ಆಮೇಲೆ ಮೂರು ಸಾವಿರ ಕೋಟಿ ಪಿರಿಪಿರಲ್ ರಿಂಗ್ ರೋಡಗೆ ಕೊಟ್ಟಿದ್ರು ಅದು ಕೊಡಲಿಲ್ಲ ಆಮೇಲೆ ಅಪ್ಪರ್ ಕೃಷಿ ಅಪ್ಪರ್ ಭದ್ರಾ ಯೋಜನೆ ಅಪ್ಪರ್ ಭದ್ರಾ ಅದಕ್ಕೆ ಸುಮಾರು ಐದು ಸಾವಿರ ಕೋಟಿ ಕೊಟ್ಟಿದ್ದರು ಅದು ಬರಲಿಲ್ಲ

ಈಗ ಜಿ ಟಿ ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂತು ಹದಿನೇಳ ಯಾರು ಜಾರಿಗೆ ತಗ ಬಂದವರು ಅವರೇ ಮಾಡುತ್ತೆ ಈಗ ರಾಷ್ನೈಸ್ ಎಂಟು ವರ್ಷಗಳ ಮೇಲೆ ರಾಷ್ನಲೈಸ್ ಮಾಡಿದೀವಿ ಅಂತ ಎಂಟು ವರ್ಷ ತೆರಿಗೆ ವಾಪಸ್ ಕೊಡ್ತಾರ ಏನು ಇದರಲ್ಲಿ ಚುನಾವಣೆ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದೀವಿ ರೈಸ್ ಮಾಡಿದೀವಿ ತೆಗೆದಾಕಿದೀವಿ ಅಂತಂತಂದರೆ ಇದು ನ್ಯಾಯನ ಮತ್ತೆ ಇದರಲ್ಲಿ ಏನಿದೆ ಅಂತದೇನಿದೆ ಎಂಟು ವರ್ಷ ವಸೂಲು ಮಾಡಿದ್ದಾರೆ ಇಷ್ಟು ರೇಟ್ಗಳು ಹಾಕಿದ್ರಲ್ಲ ಜಿ ಎಸ್ ಟಿ ರೇಟ್ಗಳು ಹಾಕಿದ್ರಲ್ಲ ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು ಎಂಟು ವರ್ಷ ತೆರಿಗೆ ವಸೂಲು ಮಾಡ್ರವ್ರು ಯಾರು ನೀವು ಅವ್ರ ಪರವಾಗಿ ಬರೀತೀರಿ ನೀವು ನೀವು ಅಂದರೆ ಮಾಧ್ಯಮದವರು

ರಾಜ್ಯಗಳಿಗೂ ನಷ್ಟ ಈಗ ನಮಗೆ ಸುಮಾರು ಹದಿನೈದು ಸಾವಿರ ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ ನೋಡಿ ಎಂಥ ಪರಿಸ್ಥಿತಿ ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ ನಾವು ರಾಷ್ನಲೈಸೇಷನ್ ವಿರೋಧ ಮಾಡೋಕಿಲ್ಲ ಸ್ವಾಗತ ಮಾಡಬೇಕು ನಷ್ಟ ಆಗೋದು ನಮಗೆ ಹ್ಞೂ ಅರ್ಥ ಆಗುತ್ತೆ ಅವ್ರಿಗೆ ಬೇಕಾದ ರಾಜ್ಯಗಳಿಗೆ ಕೊಟ್ಕತ್ತಾರೆ ಬೀದರು ಅಲ್ಲ ಬಿಹಾರು ಮಧ್ಯಪ್ರದೇಶ ರಾಜಸ್ಥಾನ ಒಡಿಶಾ ಉತ್ತರ ಪ್ರದೇಶ ಅಲ್ಲಿ ಕೊಟ್ಟುಕೊತಾರೆ ಬೇರೆ ಏನಾರು ಆಗಲಿ ಬಿಜೆಪಿ ఎంపీಗಳು ಬಿಜೆಪಿ মিনিસ્ટರ್ಸ್ ಗಳು ಎಲ್ಲರೂ ಇದ್ದಾರೆ ఎంపీಗಳು ಅವರ ಗೊತ್ತಿಲ್ಲ ಅವ್ರಿಗೆ ಬರೀ ನರೇಂದ್ರ ಮೋದಿ ಅವರಿಗೆ ಹೊಗಳದಷ್ಟೇ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಸರಿ ಜಾತಿ ಜಾತಿ ಸಮಸ್ಯೆ ಪ್ರೋಗ್ರೆಸ್ ಆಗತಿ ನಡಿದೆ ಪ್ರೋಗ್ರೆಸ್ ನಡೀತಾ ಇದೆ ಈಗಾಗಲೇ ಇಲ್ಲಿವರೆಗೆ ಮೂರು ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ सर्वे ಆಗಿದೆ ಸೊ ಏಳನೇ ತಾರೀಕುವರೆಗೂ ಮಾಡಿಬಿಡ್ತಾರೆ ನೋಡೋಣ ಈಗ ಏಳನೇ ತಾರೀಖಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ ಇವತ್ತಿನವ್ರಿಗೆ ನಿನ್ನೆವರಿಗೆ ಮೂರು ಕೋಟಿ ಚಿಲ್ಲರೆ ಆಗಿದೆ ಸುಮಾರು ಎಂಬತ್ತು ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ ಸೊ ಒಟ್ಟು ಇರ್ತಕ್ಕಂಥದ್ದು ಒಂದು ಕೋಟಿ ಎಂಬತ್ತು ಲಕ್ಷನ

ಯಾರು ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ ಕೇಂದ್ರದ ಕ್ಯಾಬಿನೆಟ್ ಸಚಿವ ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ ಯಾತಕ್ಕೋಸ್ಕರ ಮಾಡ್ತಾರೆ ಅವರು ಉದ್ದೇಶ ಏನು ಅವರು ಜಾತಿ ಮಾಡ್ತಾರ ಧರ್ಮ ಮಾಡ್ತಾರ ಸಮಾಜ ಹೊಡೆಯತಾರ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ ಸೋಷಿಯೋ ಎಕನಾಮಿಕ್ ಆ್ಯಂಡ್ ಎಜುಕೇಶನಲ್ ಸರ್ವೆ ಸೋಷಿಯೋ ಈಗ ನಿನ್ನ ನಿಮ್ಮ ನಿಮ್ಮ ಮನೆ ಇರ್ತದೆ ಅಂತ ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ ಎಷ್ಟು ಜನ ಕೆಲಸಕ್ಕಿದ್ದಾರೆ ಎಷ್ಟು ಜನ ಹೋಗಿದ್ದಾರೆ ಎಷ್ಟು ಜನ ಅನಕರಿಸ್ತಿದ್ದಾರೆ ಇನ್ನೂ ಬಡತನ ಎಷ್ಟಿದೆ ಜಮೀನ್ ಇದೆಯಾ ಇಲ್ಲವಾ ನಿರುದ್ಯೋಗಿಗಳಾಗಿದೆಯಾ ಇಲ್ಲವಾ ಅಂತ ಗೊತ್ತಾಗ್ಬೇಕ ಬೇಡ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗ್ಬೇಕ ಬೇಡ ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಅವರಿಗೆ ಪಾಪ ಕೇಂದ್ರದ ಮಂತ್ರಿ ಆಗಿದ್ದಾರೆ ಇಷ್ಟು ಗೊತ್ತಾಗಲ್ಲ ಅಂದರೆ ಹೇಗೆ ಹೀಗೆ ಜಾತಿ ಒಡೆಯಿದೆ ಹೆಂಗೆ ಹೆಂಗೆ ನಾನು ಹೇಳಪ್ಪ ನಿಮ್ ನೀವ್ ನಿಮ್ ಪ್ರಕಾರ ನಾವ್ ಹೆಂಗ್ ಜಾತಿ ಅವ್ರು ಹೇಳೋದು ಬೇಡಪ್ಪ ನೀರು ಅವ್ರು ಹೇಳಿದ್ರೆ ಹಿಂಗ ಈ ತರ ಜಾತಿ ಹೊಡೀತಾ ಇದಾರೆ ಅದೆಲ್ಲ ತಗದಾಕ್ಟ ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದೀಯ ಕನ್ವರ್ಟ್ ಆಗ್ಬಿಡ್ತೀಯ ಹ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನ್ ಮಾಡ್ಲಿ ಏ ಕೇಳಪ್ಪ ಇಲ್ಲಿ ಸರ್ಕಾರ ಆಪ್ಷನ್ ಕೊಟ್ಟಿರೋದಲ್ರಿ ಇರೋದು ಹಿಂದೆ ಹಿಂದೆ ಬರದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು ಕಾಂತರಾಜ್ ವರದಿ ಇತ್ತಲ್ಲ ಅದ್ರಲ್ಲಿ ಬರೀಸಿದ್ರು ಇವೆಲ್ಲ ಈಗ ಒಕ್ಲಿಗ ಲಿಂಗ ಕ್ರಿಶ್ಚಿಯನ್ನು ಲಿಂಗಾಯತ್ ಕ್ರಿಶ್ಚಿಯನ್ನು ಕುರುಬ ಕ್ರಿಶ್ಚಿಯನ್ನು ದಲಿತ ಕ್ರಿಶ್ಚಿಯನ್ನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕಂಡ್ರೆ ನಾವ್ ಜವಾಬ್ದಾರ ಅವರೇ ಹೇಳಿ ಬರ್ಕೊಂಡಿರೋದು ಈಗ ನಾವು ತೆಗೆದಾಕಿದೀವಿ ನಂಬರ್ ಒನ್ ಅದ ನಾನಂದ್ರೆ ಆಯೋಗ ತೆಗ್ದಾಕಿದೆ ಈಗ ನೀ ಏನ್ ಹೇಳ್ತೀಯ ಅದನ್ನ ಬರ್ಕತ್ತೀವಿ ನಾವು ನೀನು ಉಕ್ಲಿಗ ಅಂತ ಹೇಳ್ತೀಯ ಬ್ರಾಹ್ಮಣ ಅಂತ ಹೇಳ್ತೀಯಾ ಕ್ರಿಶ್ಚಿಯನ್ ಅಂತ ಹೇಳ್ತೀಯ ಲಿಂಗಾಯತ ಅಂತ ಹೇಳ್ತೀಯ ಬರ್ಕತ್ತೀವಿ ನೀ ಹೇಳದ್ ಬರ್ಕತ್ತೀವಿ ಜಾತಿ ಹಾ ಎಲ್ಲಪ್ಪ ನೀನು ಹೇಳು ನೀನು ಅರ್ಥ ಆಯ್ತಾ ಈಗ ನೀನು ಹೇಳದ್ ಬರ್ಕತ್ತೀವಿ ಜಾತಿ ಒಡೆಯದ ಹೆಂಗೆ ಸಿ ಈಗ ಏನಾದ್ರು ಹೇಳೋದು ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು ಈಗ ನೀನೇ ದಾರಿ ತಪ್ಪಿಬಿಟ್ಟಿದೀಯಾ ಹೌದು ಮತ್ತೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ जाती अनलैज शक्तीला नेमकं ಅಲ್ವಾ ಬೇರಿಪ್ಪ ನಿನ್ಗೆ ಅರ್ಥ ಆಗಿದೀವಿ ಓಲಿ ನಾವು ಜಾತಿ ಹೊಡಿತಾ ಇದೀವ ಹಂಗ ದಯ ಮಾಡಿ ಬರೀರಿ ಜಾತಿ ಹೊಡಿತಾ ಇಲ್ಲ ಅಂತ ಬರೋಕರ ಯಾರು ಅಶೋಕ್ ಅಶೋಕ ಅವ್ರ ಪಾಪ ಏನು ಗೊತ್ತಿಲ್ಲ ಏನೋ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟು ವಿಪಕ್ಷ ನಾಯಕ ಇರ್ಬೋದಪ್ಪ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟದ್ ಮಾತಾಡೋದು ಅವರೇ ಹೇಳ್ಕೊಡೋದು ದಿನ ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ

ಬಿ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ ಗೃಹ ಪ್ರವೇಶ ಇನ್ನೂ ಡಿಸೆಂಬರ್ ಮಾಡ್ತೀವಿ ಇನ್ನೂ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಮತ್ತೆ ಮತ್ತಿನ್ನೀಲಿ ಶಿಫ್ಟ್ ಇದು ಮರುಸ್ವಾಮಿ ಮನೆ ಇದು ಮರುಸ್ವಾಮಿ ಮನೆ ಏ ಕೇಳಪ್ಪ ಇಲ್ಲಿ ಇದು ಮರುಸ್ವಾಮಿ ಮನೆ ಹಾ ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ ನೀನು ಹೇಳ್ತಾ ಇದ್ದೀನಿ ಗೊತ್ತೇ ಹೋಗಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ಗೊತ್ತ ನನಗೆ ಊಟ ಹಾಕೋನು ಅವನೇ ಅನ್ನದಾತ ನನಗೆ ನಮ್ಮ ಬಂದ್ ನಾನು ಬಂದ್ರೆ ನಮ್ಮ ಸ್ನೇಹಿತರು ಬಂದ್ರೆ ನಮ್ಮ ಮಗ ಬಂದ್ರೆ ಎಲ್ಲರೂ ಊಟ ಹಾಕೋನು ಅವನೇ